కాకూడదు ఆ దేవస్థానము మురుడేశ్వర దేవస్థానము ఈ బిడ్డని దేవుడు కూడా కాపాడు దేవస్థానం దగ్గర అయింది దేవుడు కూడా కాపాడు కానీ అన్యాయము కాకూడదు ఎవరు బిడ్డలైనా మనందరూ బిడ్డలు వెళ్తున్నాం కానీ ఇట్లా అన్యాయం కాకూడదు అయ్యింది కానీ ఆ దేవుడు వచ్చి ఇంకా కాపాడు కానీ గవర్నమెంట్ వీళ్ళ జట్లో ఉంటుంది వీళ్ళకి వాళ్ళు ఆల్రెడీ వాళ్ళపైన ఏం కావాలో వాళ్ళు సస్పెన్షన్ అయ్యింది సస్పెండ్ చేసినారు ప్లస్ పోలీస్ అరెస్ట్ నా ఈ బిడ్డకి హాస్టల్లో కొంచెం ఇచ్చినారు

ಇವರು ಎಸ್ ಎನ್ ಆರ್ಗೆಲ್ಲ ಕರ್ಕೊಂಡೋಗಿ ಅಲ್ಲೆಲ್ಲ ಟ್ರೀಟ್ಮೆಂಟ್ ಎಲ್ಲ ಕೊಡಿಸ್ಕೊಂಡು ಬಂದ್ರೂ ಅವಾಗ ಇಲ್ಲ ಏನು ಇಲ್ಲ ಇದ್ದಾಳೆ ಅಂತ ಡಾಕ್ಟ್ರು ಒಳ್ಳೆ ಹೇಳಿದ ರಜಾ ಬಂದರೆ ಪ್ರಿನ್ಸಿಪಾಲ್ ಚೆಕ್ ಐದಿ ಆಲ್ರೆಡಿ ಹೊಲ್ಕಂತ ಐದ್ರು ಉಂಡೇಲೇ ಅನ್ಯಾಯ ನಮ್ಮ ಸರ್ಕಾರ ಮೂಲಕ ಒಂದು ಹಸು ಇಟ್ಕೊಂಡು ಕರೆಕ್ಟಾಗಿ ನೂರು ಜನ ನಾಲ್ಕು ಜನಬೆಂಡ್ ಕೂಡ ಮಾಡ್ಸೋಣ ಒಂದು ಐದು ಲಕ್ಷ ಆದೇಶ ಆಗಿದೆ ನಾನು ಏನಾದರೂ ಮಾಡಿಸಿದ್ರು ಮಾಡ್ಸೋದು ಸರ್ಕಾರಕ್ಕೆ ಇದಕ್ಕೋಸ್ಕರ ಆಗಿಲ್ಲ ಸರ್ ಹೋಗಿ ಸಿ ಎಂ ಅಥವಾ ಎಲ್ಲರೂ ನಮ್ಮ ಎಮ್ ಎಲ್ ಎಸ್ ಎಲ್ಲ ಕರ್ಕೊಂಡು ನಮ್ಮ ಸಮುದ್ಧ ಮೇಲೆ ತೊಗೊಂಡು ತೆಗೆದುಕೊಂಡು ನಮ್ಮ ಎಂ ಜೆ ಎಸ್ ಎನ್ ನಾರಾಯಣ ಸರ್ ನಾವು ಎಲ್ಲರೂ ಓದಲಿ ಅಂತ ಎಲ್ಲರೂ ಓದಿಸಿ ಮತ್ತು ನಮ್ಮ ತಾಲೂಕಲ್ಲಿ ಆಗಿರೋದ್ರ ಬಗ್ಗೆ ನಾವೆಲ್ಲರೂ ಒಗ್ಗಟ್ಟಾಗಿ ಹೋಗಿ ಅವ್ರು ಒಂದು ಪ್ರೆಜರ್ ಮಾಡಿ ಇನ್ನೇನಾದರೂ ಸಹಾಯ ಆಗೋ ರೀತಿಯಲ್ಲಿ ಮಾಡೋಣ ಪ್ಲಸ್ ಅವರಿಗೆ ಸರ್ಕಾರದಿಂದಾರು ಏನೇನು ಸವಲತ್ತು ಸಿಗುತ್ತೆ ಅಂದರೆ ಜಮೀನು ತಿರು ಬರ್ಕಾಸ್ ಎಮ್ ಎಲ್ ಎ ಮಾತಾಡೋದು ಬರ್ಕಾಸ್ ಕಂಪ್ನಿಯಲ್ಲಿ ಅವರ ಫಾರಮು ಹಳೆಗೆ ಒಂದು ಒಂಟಿಗೆ ಮಾಡಿಸಿ ಏನೂ ಇಲ್ಲ ಮಕ್ಕಳಿಗೆ ಖಂಡಿತ ಮಾಡೋದು ನಮ್ಗೆ ಆ ಆಸೆ ಇನ್ನೊಂದೇನಂದ್ರೆ ಆ ಶಾಲೆ ಬಂದ್ಬಿಟ್ಟು ನಮ್ಮೂರ ಹತ್ರ ಕೊತ್ತೂರು ನಮ್ಮೂರ ಹತ್ರ ಮಾಡ್ಬೇಕು ಅಂತ ನಾನು ಮಾಡಿದ್ದ ಶಾಲೆ ಆಮೇಲೆ ಏನನ್ಕೊಂಡೆ ನಮ್ಮೂರ ಹತ್ರ ಸ್ವಲ್ಪ ಡೌನ್ ಇದೆ ಎನ್ವಾಲ್ವ್ಮೆಂಟ್ ಸ್ವಲ್ಪ ಕ್ಲಿಯರ್ ಆಗಿಲ್ಲ ಒಂದು ಒಳ್ಳೆ ಎನ್ವಾಲ್ವ್ಮೆಂಟ್ ಅಲ್ಲಿ ಇರ್ಲಿ ಅಂತ ತಗೊಂಡೋಗ ಅಪ್ಪಲ್ಲಿ ನಾವು ಪಂಚಾಯತಿ ಜಾಗ ಕೊಟ್ಟು ಮಾಡಿಸಿದ ಆಮೇಲೆ ಅಲ್ಲಿ ನಮ್ಮ ಅಣ್ಣವರೆಲ್ಲ ಹೇಳ್ತಾರಲ್ಲ ಆ ಮೇಡಮ್ ಅಲ್ಲೆಲ್ಲ ನಮ್ಮ ರಿಲೇಟೋದು ನೀಟಲ್ಗೂ ಬರ್ಸಲ್ಲ ಅಂತ ಯಾರು ಬರ್ಸಲ್ಲ ಅಂತ ಫುಲ್ಲು ಇದು ಮಾಡಿ ನಾನು ಎರಡು ಮೂರು ಸಲ ಕಂಪ್ಲೇಂಟ್ಸ್ ಬಂದಿತ್ತು ಬೈದಿದ್ದೆ ಎಮ್ಮನಿಗೆ ಏನೇ ಆದ್ರೂ ನಾವು ಲೋಕಲಲ್ಲಿ ನಾನು ಅಷ್ಟು ಇದಾಗಿ ಮಾತಾಡೋಕ್ಕಾಗಲ್ಲ ಆದ್ದರಿಂದ ಅದನ್ನು ಲೋಕಲ್ ಎಮ್ ಎಲ್ ಎ ಯಾರಾದರೂ ಕಂಪ್ಲೇಂಟ್ ಅವ್ರ ಅದ್ರ ಮೇಲೆ ಆ್ಯಕ್ಷನ್ ತಗೊಳೋಕ್ಕೆ ಚಾನ್ಸಸ್ ಇತ್ತು ಪಾಪ ಇವ್ರ ಹತ್ರ ಎಮ್ ಎಲ್ ಎ ಯಾರು ಕಂಪ್ಲೇಂಟ್ ಮಾಡಲಿಲ್ವೋ ಏನೋ ಗೊತ್ತಿತ್ತು ಆದರೂ ಬೈದಿದ್ದೆ ಸ್ವಲ್ಪ ಎಮ್ಮನಿಗೆ ಕೋಲಾರಿಗೆಲ್ಲ ಕರೆದು ಮೀಟಿಂಗ್ಸಲ್ಲೆಲ್ಲ ಬೈದಿದ್ದೆ ನಾನು ನಾನು ಅಷ್ಟು ಸೂಪ್ ಅಷ್ಟು ವಾರ್ಡನ್ಸ್ನೆಲ್ಲ ಮೀಟಿಂಗ್ ಕರೆದಿದ್ದೆ ನಾನು ಕೋಲಾರಲ್ಲಿ ಅವಾಗ ಬೈದಿದ್ದೆ ನಾನು ಎಲ್ಲ ಮಾಡಬೇಕು நான் நம்ம ரிக்கர்ப்பா ஏன் பயன்படாதா இட்லிக்கு அன்யாயம் பயிர் கால அன்யாயம் பண்ணி இருந்தேன் காயினே சார் நாலு ஜன சரிப்பா